ಬಂಧುಗಳೇ, ನಮ್ಮ ಗುಲ್ಬರ್ಗ ಲೋಕಸಭಾ ಕ್ಷೇತ್ರದಲ್ಲಿ ದೊಡ್ಡ ಇತಿಹಾಸ ಇದೆ. ಈ ನಮ್ಮ ಈ ಹಿಂದೆ ಗುಲ್ಬರ್ಗ ಕ್ಷೇತ್ರದಲ್ಲಿ ಹಲವಾರು ಮೇರು ನಾಯಕರು ಈ ಕ್ಷೇತ್ರವನ್ನು ಬೆಳೆಸಿದ್ದಾರೆ. ಸ್ವಾಮಿ ರಮಾನಂದ ತೀರ್ಥರು, ಮಾದೇವಪ್ಪ ರಾಂಪುರೆ ಅವರು, ಧರ್ಮ
ಎದ್ದು ನಿಂತರೆ ಎದುರಾಳಿ ಸೊಕ್ಕು ಅಡಗಿತು.
ಅಫ್ಜಲ್ಪುರ್ ಅವರು, ವೀರೇಂದ್ರ ಪಾಟೀಲ್ ಸಾಹೇಬರು, ಧರ್ಮಶೇಖರ್ ಸಾಹೇಬರು, ಕಮರುಲ್ ಇಸ್ಲಾಂ ಸಾಹೇಬರು, ಸರಡಗಿಯವರು ಮತ್ತು ಖರ್ಗೆ ಸಾಹೇಬರು ಬೆಳೆದಂಥ ಕ್ಷೇತ್ರ. ಇಂಥ ಪುಣ್ಯ ಕ್ಷೇತ್ರದಲ್ಲಿ ನನ್ನನ್ನು ಅಭ್ಯರ್ಥಿಯನ್ನಾಗಿ ಮಾಡಿದ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕಿ ಶ್ರೀಮತಿ ಸೋನಿಯಾ ಗಾಂಧಿ ಅವರಿಗೆ ಮತ್ತು ನಮ್ಮ ಅಧ್ಯಕ್ಷರಿಗೆ ಮತ್ತು ಪಕ್ಷ ನಾಯಕ ರಾಹುಲ್ ಗಾಂಧಿ ಅವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ನಮ್ಮ DK Shivakumar ಅವರಿಗೆ, ನಮ್ಮ ಜಿಲ್ಲೆಯ ಎಲ್ಲ ಮತ್ತು ಗುಲ್ಬರ್ಗ, ಯಾದಗಿರಿ ಕ್ಷೇತ್ರ ಜಿಲ್ಲೆಯ ಎಲ್ಲ ನಮ್ಮ ಶಾಸಕರಿಗೆ ಮತ್ತು ಮುಖಂಡರಿಗೆ ಹಾಗೂ ವಿಶೇಷವಾಗಿ ಪಕ್ಷದ ಸಂಘಟನೆಗೆ ಹಗಲು ದುಡಿಯದೆ ಸಮಿತ ನಮ್ಮ ಗೌರವಯುತ ಕಾರ್ಯಕರ್ತರ ಬಂಧುಗಳಿಗೆ ತುಂಬ ಒಳ್ಳೆಯ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನನಗೆ ಈ ನಾನು ಜಾಸ್ತಿ ಗೌರ್ಮೆಂಟ್ ಬಗ್ಗೆ ಮಾತಾಡೋದಿಲ್ಲ, ಅಭಿವೃದ್ಧಿ ಬಗ್ಗೆ ನಮ್ಮ ಇವರು ಮಾತಾಡ್ತಾರೆ. ಈ ನಮ್ಮ ಈ ಕಲಬುರಗಿ ಜಿಲ್ಲೆಯಲ್ಲಿ 19ರ ನಂತರ
ಸಿಂಹ ಗರ್ಜನೆ ಕೇಳಪ್ಪೋ ಆನೆ ಬಲ.
ಅಭಿವೃದ್ಧಿ ಯಾವುದು ಆಗೇ ಇಲ್ಲ. ಇದರ.